ಹೀಗೆ ನಾವು ಆಹಾರವನ್ನು ಸೇವನೆ ಮಾಡಬೇಕಾದರೂ ಕೂಡ ಯಾವ ರೀತಿಯಾಗಿ ಆಹಾರವನ್ನು ಸೇವನೆ ಮಾಡೋಣದ್ರಿಂದ ಶಾಸ್ತ್ರಾಧ್ಯಯನಕ್ಕೆ, ನಮ್ಮ ಜಪತಪಾದಿಗಳಿಗೆ, ನಮ್ಮ ಮನಸ್ಸು ಧಾರಣೆಯನ್ನು ಮಾಡಬೇಕು ಅಂತಾದಾಗ ಅದಕ್ಕೆ ಬಾಧಕವಾಗದಂತೆ ಆಹಾರವನ್ನು ಸೇವನೆ ಮಾಡಬೇಕು. ವಿವಿಕ್ತ ಕ್ಷೇತ್ರ ಅಂತ, ವಿವಿಕ್ತ ಕ್ಷೇತ್ರ ಅಂದ್ರೆ ಯಾರು ಇಲ್ಲದೆ ಇರುವ ಸ್ಥಳ ಅಂತ ಅದು ಇದೆ. ಆದರೆ ವಿವಿಕ್ತ ಅಂತಂದ್ರೆ ಭಗವಂತ ಅಂತ ಅರ್ಥ. ಆ ಭಗವಂತನ ಕ್ಷೇತ್ರಗಳಲ್ಲಿ ಅದನ್ನು ಸೇವನೆ ಮಾಡಿಕೊಳ್ಳಬೇಕು, ಅಂದ್ರೆ ಅಲ್ಲಿ ಇರಬೇಕು, ಅಲ್ಲಿ ಉಪಾಸನೆಯನ್ನು ಮಾಡಬೇಕು. ವೆಂಕಟಾಚಲ ಬದಲಾದಂತಹ ಉತ್ತಮವಾದ ಕ್ಷೇತ್ರಗಳಿವೆ, ಆ ಕ್ಷೇತ್ರಗಳ ಸಂದರ್ಶನ ಮಾಡಿಕೊಂಡು ಅಲ್ಲಿ ಚಿಂತನೆಯನ್ನ ಮಾಡಬೇಕು. ಇನ್ನು ವಿಜನ ಕ್ಷೇತ್ರ ಅಂತ ಯಾರು ಇಲ್ಲದೆ ಇರುವ ಸ್ಥಳದಲ್ಲಿ, ಏಕಾಂತ ಸ್ಥಳದಲ್ಲಿ ಅಲ್ಲಿ ಇದ್ದುಕೊಂಡು ಜಪತಪಾದಿಗಳನ್ನ, ಶಾಸ್ತ್ರದ ಚಿಂತನೆಯನ್ನ ಮಾಡಬೇಕು. ಯಮಗಳು ಯಾವುದು? ಅಹಿಂಸಾ ಸತ್ಯಮಸ್ತೇಯಂ ಯಾವದರ್ಥ ಪರಿಗ್ರಹ ಬ್ರಹ್ಮಚರ್ಯಂ ತಪಃಶೌಚಂ ಸ್ವಾಧ್ಯಾಯ ಪುರುಷಾರ್ಚನಂ. ಅಹಿಂಸಾ ಶಾಸ್ತ್ರ ನಿಷಿದ್ಧವಾದಂತಹ ಹಿಂಸಾವರ್ಜನೆ ಅಂತ ಅರ್ಥ. ಅಹಿಂಸಾ ಪರಮೋ ಧರ್ಮ ಅಂತ ಇದೆ. ನ ಹಿಂಸ್ಯಾತ್ ಸರ್ವಭೂತಾನಿ ಅಂತ, ಯಾವ ಭೂತಗಳನ್ನ ಹಿಂಸೆ ಮಾಡಬಾರ್ದು. ಹಾಗಾದರೆ ಅಹಿಂಸಾ ಸರ್ವಭೂತಾನಿ ಅಂತ ಇಟ್ಕೊಂಡಾಗ ನಾವು ದುಷ್ಟರಾದಂತಹ ವ್ಯಕ್ತಿಗಳು ಅವರನ್ನ ಸದೆ ಬಡಿಯದೇ ಇದ್ದು ಬಿಟ್ಟರೆ ದೇಶ ಸುರಕ್ಷಿತವಾಗಿರುವುದಿಲ್ಲ. ಹೀಗಾಗಿ ಈಗ ಸೇನೆ ಕಾಯ್ತಾ ಇರ್ತದೆ, ಬಾರ್ಡರ್ನಲ್ಲಿ ಇರ್ತಾ ಇದ್ದಾರೆ, ಅವರೆಲ್ಲರೂ ಕೂಡ ಬರ್ತಕ್ಕಂತಹ ಉಗ್ರಗಾಮಿಗಳಿರ್ತಾರೆ, ದುಷ್ಟರು ಬರ್ತಾ ಇರ್ತಾರೆ, ದೇಶವನ್ನು ನುಗ್ಗಿ ಬರ್ತಾ ಇರ್ತಾರೆ. ಬರುವ ಸಂದರ್ಭದಲ್ಲಿ ಇವನಿಗೆ ಉಪದೇಶ ಅಹಿಂಸಾ ಪರಮೋ ಧರ್ಮ ಅಂತ. ಹೀಗಾದಾಗ ಪುನಃ ದೇಶ ಅಸುರಕ್ಷಿತವಾಗ್ತಾ ಇದೆ. ಹೀಗಾಗಿ ದೇಶದ ಸುರಕ್ಷೆ ಎಂಬುವಂಥದ್ದು ಅತ್ಯಂತ ಮಹತ್ವಪೂರ್ಣವಾದದ್ದು. ದೇಶ ಸುರಕ್ಷಿತವಾಗಿದ್ದರೆ ಮಾತ್ರ ಈ ಜಪತಪಾದಿಗಳನ್ನ ಮಾಡುವುದು. ಯಾವ ದೇಶದಲ್ಲಿ ರಾಜನ ದಂಡ ಅತ್ಯಂತ ಪ್ರಬಲವಾಗಿರ್ತಾ ಇದೆ, ಆ ದೇಶದಲ್ಲಿ ಉತ್ತಮವಾದಂತಹ ಶಾಸ್ತ್ರದ ಚಿಂತನೆಗೆ ಅವಕಾಶ. ಸಂಪೂರ್ಣ ಭಾರತ ದೇಶದಲ್ಲಿ ನಾವು ಇದನ್ನು ನೋಡಿದಾಗ ನಾವು ಸುರಕ್ಷಿತವಾದ ಪ್ರದೇಶದಲ್ಲಿದ್ದೇವೆ. ಇದಕ್ಕೆ ಕಾರಣ ಏನು ಅಂದ್ರೆ ಸುರಕ್ಷಿತವಾದಂತಹ ಸೇನಾ ಬಲ ನಮ್ಮನ್ನು ಕಾಯ್ತಾ ಇದೆ ಅನ್ನೋ ಕಾರಣದಿಂದ ಈ ರೀತಿಯಾದಂತಹ ಶಾಸ್ತ್ರದ ಚಿಂತನೆಗಳು. ಭಾರತದ ಅನೇಕ ಭಾಗಗಳನ್ನ ಈ ರೀತಿಯಾದಂತಹ ಉತ್ತಮವಾದ ಕ್ಷಾತ್ರ ಬಲ, ಅದನ್ನ ಅಹಿಂಸಾ ಪರಮಧರ್ಮ ಅಂದ್ರೆ ಧರ್ಮದ ಸಂರಕ್ಷಣೆಗಾಗಿ ಹಿಂಸೆ ಮಾಡುವುದು ಒಂದು ಕೂಡ ಅಹಿಂಸೆಯೇ. ಹೀಗಾಗಿ ಅದನ್ನ ಮಾಡದೇ ಇದ್ದ ಪರಿಣಾಮವಾಗಿ ಕೆಲವು ಕ್ಷೇತ್ರಗಳನ್ನ ನಾವು ಆ ಚಿಂತನೆಯಿಂದ ವಿಮುಖವನ್ನಾಗಿ ಮಾಡಿಕೊಂಡಿದ್ದನ್ನು ಅನುಭವಿಸ್ತಾ ಇದ್ದೀವಿ. ಹೀಗಾಗಿ ಅಹಿಂಸಾ ಸತ್ಯಮಸ್ತೇಯಂ, ಸತ್ಯಂ ಸದ್ಹಿತವಾದ ಕಥನವನ್ನ ಮಾಡಬೇಕು. ಸತ್ಯಂ ಅಂತಂದ್ರೇನು? ಯಾವುದು ಉತ್ತ ಸಜ್ಜನರಾದಂಥವರಿಗೆ ಹಿತವನ್ನು ಬಯಸ್ತಾ ಇದೆಯೋ ಅದನ್ನ ಹೇಳ್ತಕ್ಕಂಥದ್ದು. ಅಸ್ತೇಯಂ, ಕಳ್ಳತನವನ್ನು ಮಾಡದೇ ಇರ್ತಕ್ಕಂಥದ್ದು. ಅಂದ್ರೆ ಸ್ವಾಮಿಯ ಆಜ್ಞೆಯನ್ನು ಪಡೆಯದೆ ತೃಣಾದಿಗಳನ್ನ ಸ್ವೀಕಾರ ಮಾಡಿದರೂ ಕೂಡ ಅದು ಕಳ್ಳತನ ಅಂತ ಹೇಳ್ತಾ ಇದ್ದಾರೆ. ನಮಗೆ ಸಂಬಂಧ ಪಡದೇ ಇರುವಂತಹ ಒಂದು ಕ್ಷೇತ್ರ ಇದೆ, ಆ ಕ್ಷೇತ್ರದಲ್ಲಿ ಹುಲ್ಲು ಬೆಳೆದಿದೆ. ಆ ಹುಲ್ಲನ್ನು ಕೀಳಬೇಕಾದರೂ ಕೂಡ ಅದಕ್ಕೆ ಯಜಮಾನ ಅವನ ಅಭಿಪ್ರಾಯವನ್ನು ಪಡೆದು ನಾನು ತೆಗೆದುಕೊಳ್ತಾ ಇದ್ದೀನಿ ಅಂತ ಅವನನ್ನು ಕೇಳಿ ತೆಗೆದುಕೊಳ್ಬೇಕು. ಹೀಗೆ ಅದು ಕೂಡ ಕಳ್ಳತನದಲ್ಲೇ ಪರ್ಯವಸಾನವಾಗ್ತಾ ಇದೆ. ನಾವು ನೋಡ್ತಾ ಇದ್ದೀವಿ ಸಮಾಜದಲ್ಲಿ ಹೂವಿನ ಗಿಡಗಳನ್ನ ಬೆಳೆಸಿರ್ತಾರೆ, ಅದನ್ನು ಹೋಗ್ತಾರೆ, ನಾನು ದೇವರಿಗೆ ಬೇಕು ಅಂತ ಕಿತ್ಕೊಂಡು ಬಂದ್ಬಿಡ್ತಾ ಇದ್ದಾರೆ. ಅದು ಕೀಳ್ತಕ್ಕಂಥದ್ದು ಏನಿದೆಯಲ್ಲ, ಕೇಳದೇ ಕೀಳೋದು, ಅದು ಕೂಡ ಒಂದು ಕಳ್ಳತನವೇ. ಅದರಿಂದ ಬಹಳ ಪರಮಾತ್ಮನಿಗೆ ಪ್ರೀತಿ ಆಗೋದಿಲ್ಲ ಅನ್ನುವಂಥ ವಿಚಾರವನ್ನ ಆ ಕಪಿಲ್ ನಾಮಕ ಭಗವಂತನಿಗೆ ಹೇಳ್ತಾ ಇದ್ದಾನೆ. ಯಾವದರ್ಥ ಪರಿಗ್ರಹ, ಶರೀರದ ಅವಸ್ಥೆಗಾಗಿ ಎಷ್ಟು ಪ್ರಯೋಜನಭೂತವಾಗಿದೆಯೋ ಆ ಧಾನ್ಯಾದಿಗಳ ಸಂಗ್ರಹವನ್ನು ಅಷ್ಟೇ ಮಾಡಬೇಕು ಅಂತ ನೋಡಿ. ಯಾವುದರ್ಥ ಪರಿಗ್ರಹ ಅಂದ್ರೆ ಈ ದೊಡ್ಡದಾದಂತಹ ಭೂಮಿ ನಮ್ಮದಾಗಿರ್ತದೆ ಕ್ಷೇತ್ರ, ಆ ಕ್ಷೇತ್ರದಲ್ಲಿ ಅನೇಕವಾದಂತಹ ಧಾನ್ಯಗಳನ್ನ ಬೆಳೀತಾ ಇರ್ತಾನೆ ವ್ಯಕ್ತಿ. ಆ ಬೆಳೆಯುವ ಸಂದರ್ಭದಲ್ಲಿ ಅವನಿಗೆ ನೂರಾರು ಚೀಲ ಬರ್ತಾ ಇದೆ. ಆ ಎಲ್ಲ ಚೀಲಗಳನ್ನು ಕೂಡ ಇವನು ನನಗೇ ಇರಲಿ ಅಂತ ಇದ್ದು ಅವನು ಸ್ವೀಕಾರ ಮಾಡಿಬಿಟ್ಟ ಅಂತ ಆದ್ರೆ, ಹಾಗಾದರೆ ಇಡೀ ಸಂಪೂರ್ಣವಾದಂತಹ ಜೀವರಾಶಿಗಳಿಗೆ ಅದನ್ನ ಹಂಚಬೇಕು. ತನ್ನ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟನ್ನೇ ಇಟ್ಟುಕೊಂಡು ಉಳುಕಿದ ಆ ಪದಾರ್ಥಗಳನ್ನ ಎಲ್ಲರಿಗೂ ಹಂಚತಕ್ಕಂಥದ್ದು ಇದು ಕೂಡ ದೊಡ್ಡದಾದಂತಹ ಯಮ ಅಂತ ಹೇಳ್ತಾ ಇದ್ದಾರೆ. ಸ್ವಾಧ್ಯಾಯ, ತನಗೆ ಉಚಿತವಾದಂತಹ ಅಧ್ಯಯನವನ್ನು ಮಾಡಿಕೊಳ್ಳಬೇಕು. ಪುರುಷಾರ್ಚನಂ, ಪರಮಾತ್ಮನ ಪೂಜೆಯನ್ನು ಮಾಡಬೇಕು. ಮೌನಂ ಸದಾಸನಂ ಸ್ಥೈರ್ಯಂ ಪ್ರಾಣಾನಾಂಚ ಜಯಶಮೈಃ ಪ್ರತ್ಯಾಹಾರಸ್ಯೇಂದ್ರ ಇಂದ್ರಿಯಾಣಾಂ ವಿಷಯಾನ್ ಮನಸಾ ಹೃದಿ. ಆಸನವನ್ನು ಗೆಲ್ಲಬೇಕು. ಮೌನಂ ಸದಾಸನಂ, ಯಾವಾಗಲೂ ಮೌನವಾಗಿರ್ಬೇಕು, ಮನನಶೀಲನಾಗಿರ್ಬೇಕು ಅಂತ ಅರ್ಥ. ಮೌನ ಅಂದ್ರೆ ಮನನಶೀಲನಾಗಿರ್ಬೇಕು. ಆ ಪದ್ಮಾಸನಾದಿಗಳನ್ನು ಯಾವಾಗಲೂ ಪದ್ಮಾಸನಾದಿಗಳ ಆಸನದಲ್ಲಿ ಇರಬೇಕು ಅಂತ ಹೇಳ್ತಾ, ಸ್ಥೈರ್ಯ ಸ್ಥೈ ಸ್ಥಿರವಾಗಿರ್ಬೇಕು ಅಂತ. ಸ್ಥಿರವಾಗಿರ್ಬೇಕು ಅಂದ್ರೆ ಏನರ್ಥ ಅಂತಂದ್ರೆ ವೈಷ್ಣವ ಸಿದ್ಧಾಂತದಿಂದ ತನ್ನ ಮನಸ್ಸು ದೂರವಾಗದೇ ಇರಬೇಕು. ಅಚಲವಾದಂತಹ ವೈಷ್ಣವ ಸಿದ್ಧಾಂತದಲ್ಲಿ ಮನಸ್ಸು ಇರುವುದೇ ಅದು ಸ್ಥೈರ್ಯ ಅಂತ ಕರೀತಾ ಇದ್ದಾರೆ. ಪ್ರಾಣಾಯಾಮವನ್ನು ಮಾಡಬೇಕು, ಪ್ರಾಣಾಯಾಮಗಳಿಂದ ಪ್ರಾಣಗಳನ್ನ ಜಯಿಸಬೇಕು. ಮನಸ್ಸನ್ನು ಇಂದ್ರಿಯಗಳಿಂದ ವಿಷಯಗಳಿಂದ ಸೆಳಿತಾ ಹೋಗ್ಬೇಕು, ವಿಷಯಗಳಿಂದ ಮನಸ್ಸನ್ನು ಸೆಳಿತಾ ಹೋಗ್ಬೇಕು. ವಿಷಯಗಳಿಂದ ಅದು ಸೆಳಿಬೇಕಾದರೆ ಮನಸ್ಸಿನಲ್ಲಿ ಭಗವಂತ ಮೂಡ್ತಾ ಹೋಗಬೇಕು. ಆ ಭಗವಂತ ಹೃದಯದಲ್ಲಿ ಅವನ್ನ ಸ್ಥಾಪನೆ ಮಾಡ್ತಾ ಹೋಗ್ಬೇಕು.
ಇದು ಅತ್ಯುತ್ತಮವಾದಂತಹ ಒಂದು ಚಿಂತನೆ ಅಂತ ಹೇಳ್ತಾ ಇದ್ದಾನೆ. ಸ್ವಾಧಿಷ್ಠಾನಾಂ ಏಕದೇಶೇ ಮನಸ ಪ್ರಾಣಧಾರಣಂ ವೈಕುಂಠ ಲೀಲಾಭಿಧ್ಯಾನಂ ಸಮಾಧಾನಂ ತಥಾತ್ಮನಃ. ಯೋಗದಲ್ಲಿ ಈ ಐದನ್ನು ಈ ಧಾರಣಕ್ಕೆ ಸಂಬಂಧಿಯಾಗಿರ್ತಕ್ಕಂಥದ್ದನ್ನ ಅಂತ ಹೇಳ್ತಾ ಈ ಪರಮಾತ್ಮನ ಅವಯವಗಳ ಚಿಂತನೆಯನ್ನ ಮಾಡ್ತಾ ಹೋಗಬೇಕು ಅಂತ ಹೇಳ್ತಾ ಇದ್ದಾರೆ. ಏಕೈಕ ಅವಸ್ಥಾ, ಒಂದೊಂದು ಭಗವಂತನ ಅವಯವಗಳ ಚಿಂತನೆಯನ್ನ ಮಾಡ್ತಾ ಒಂದೊಂದನ್ನೇ ಒಂದೊಂದನ್ನೇ ತಾನು ಹೃದಯದಲ್ಲಿ ಧಾರಣೆಯನ್ನು ಮಾಡಿಕೊಳ್ಳಬೇಕು. ಆ ಹರಿಯ ಲೀಲಾ ವಿನೋದಗಳನ್ನು, ತನ್ನ ಯೋಗ್ಯವಾದಂತಹ ಉಪಸಂಹಾರ್ಯವಾದಂತಹ ಗುಣಗಳು, ಆ ಗುಣಗಳ ಚಿಂತನೆಯನ್ನು ತನ್ನ ಯೋಗ್ಯತೆ ಎಷ್ಟೋ ಅಷ್ಟನ್ನ ಮಾಡ್ತಾ ಆ ಧ್ಯಾನದಿಂದ ಸಾಧ್ಯವಾದಂತಹ ಸಮಾಧಿ ಅದು ಯಾವುದು ಅಂದರೆ ಸಮಾಧಿ ಅಪ್ರಯತ್ನೇನ ಮನಸ ಸಂಸ್ಥಿತಿರ್ಭವೇತ್ ಅಂತ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಹೇಳಿದಂತೆ ಆ ಸಮಾಧಿಗೆ ಹೋಗಬೇಕು ಅಂತ. ಧ್ಯಾನ ಮತ್ತು ಸಮಾಧಿ ಇವುಗಳಲ್ಲಿ ವ್ಯತ್ಯಾಸ ಏನು? ಪರಮಾತ್ಮನ ಅಂಗಗಳನ್ನ ನಮ್ಮ ಒಂದೊಂದು ಅವಯವಗಳ ಚಿಂತನೆಯನ್ನ ನಾವು ಮಾಡುವಾಗ ಧ್ಯಾನಕ್ಕೂ ಮತ್ತು ಸಮಾಧಿಗೂ ಇರುವ ವ್ಯತ್ಯಾಸ ಏನು ಅಂದರೆ, ಪ್ರಯತ್ನೇನ ಹರಿಯಲ್ಲಿ ಆ ಮನಸ್ಸು ಸ್ಥಿತಿಯನ್ನು ಹೊಂದೋದಕ್ಕೆ ಅದಕ್ಕೆ ಧ್ಯಾನ ಅಂತ ಕರೀತಾ ಇದ್ದಾರೆ. ಪ್ರಯತ್ನ ಇಲ್ಲದೆ ಆ ಭಗವಂತನಲ್ಲಿ ಮನಸ್ಸು ಹೋಗುವುದಕ್ಕೆ ಸಮಾಧಿ ಅಂತ ಕರೀತಾ ಇದ್ದಾರೆ. ಈ ಅದ್ಭುತವಾದಂತಹದ್ದು ಇದು ಸಮಾಧಿ ಅವಸ್ಥಾ. ಈ ಸಮಾಧಿ ಅವಸ್ಥಾದಲ್ಲಿ ಪರಮಾತ್ಮನ ಚಿಂತನೆಯನ್ನು ಮಾಡುವಾಗ ಎಲ್ಲವನ್ನು ಮರೆತು ಬಿಡ್ತಾ ಇದ್ದಾನೆ. ಕೇವಲ ಭಗವಂತನ ಮೂರ್ತಿಗಳನ್ನ ನೋಡಿ ಆನಂದವನ್ನು ಪಡುವುದು ಒಂದು, ಆ ಭಗವನ್ ಮೂರ್ತಿಗಳು ಮನಸ್ಸಿನಲ್ಲಿ ಮೂಡ್ತಾ ಆ ಮನಸ್ಸಿನಲ್ಲಿ ಚಿಂತನೆಯನ್ನು ಮಾಡ್ತಾ ಮಾಡ್ತಾ ಅದನ್ನು ಸೆಳಿತಾ ಹೋಗೋದು ಅದೊಂದು ಧ್ಯಾನ. ಆದರೆ ಅದಕ್ಕಿಂತಲೂ ಉತ್ತಮವಾಗಿ ಪ್ರಯತ್ನ ಇಲ್ಲದೆ ಭಗವಂತನ ಒಂದು ಸ್ಮರಣೆ ಬಂತು ಅವನಿಗೆ, ಆ ಸ್ಮರಣೆಗೆ ಬಂದಾಗ ಮನಸ್ಸು ಪೂರ್ಣವಾಗಿ ಅದು ಹೋಗ್ಬಿಡ್ತಕ್ಕಂಥದ್ದು, ಅದು ಅದು ಸಮಾಧಿ ಅಂತ ಕರಿತಾ ಇದ್ದಾರೆ. ನಾವು ಉದ್ಧವನ ಚರಿತ್ರೆಯಲ್ಲಿ ನೋಡ್ತಾ ಇದ್ದೀವಿ. ವಿದುರ ಮತ್ತು ಉದ್ಧವನ ಸಮ್ಮೇಳನವಾದಾಗ ಕೃಷ್ಣನ ಪರಮಾತ್ಮನ ಬಗ್ಗೆ ಹೇಗಿದ್ದಾನೆ ಅಂತ ವಿದುರ ಕುಶಲ ಪ್ರಶ್ನೆಯನ್ನು ಮಾಡಿದಾಗ ಉದ್ಧವ ಒಂದು ಅವಸ್ಥೆಗೆ ಹೋದಂತೆ ಆ ಅವಸ್ಥೆ ಅನ್ನೋದು ಅಪ್ರಯತ್ನ, ಪ್ರಯತ್ನ ಇಲ್ಲದೆ ಹೋಗ್ತಕ್ಕಂಥದ್ದು. ಹೀಗೆ ನಾವು ಭಾಗವತದಲ್ಲಿ ಅನೇಕರ ವಿಚಾರಗಳನ್ನ ಆ ಅನುಸಂಧಾನ ಅನುಭಾವಿಕವಾದಂತಹ ಚಿಂತನೆಯನ್ನ ನಾವು ನೋಡ್ತಾ ಇದ್ದೀವಿ. ಏತೈರನ್ಯೈಶ್ಚ ಪಥಿಭಿಃ ಮನೋದುಷ್ಟಂ ಅಸತ್ಪಥಂ ಬುದ್ಧ್ಯಾ ಯುಂಜೀತ ಶನಕೈಃ ಜಿತಪ್ರಾಣೋ ಹ್ಯತಂದ್ರಿತಃ.
ಇದಲ್ಲದೆ ಅನೇಕವಾದಂತಹ ಉಪಾಯಗಳಿವೆ. ವ್ರತ ಇದೆ, ದಾನ ಇದೆ, ಅನೇಕ ಮಾರ್ಗಗಳು. ಇವೆಲ್ಲವನ್ನೂ ಕೂಡ ಭಗವತ್ ಪ್ರೇರಣೆಯ ಭಗವತ್ ಪ್ರೀತ್ಯರ್ಥಂ ಅನ್ನುವಂತಹ ಅನುಸಂಧಾನದಿಂದ ಆ ಭಗವಂತನ ಚಿಂತನೆಗಾಗಿಯೇ ಎಲ್ಲವೂ ಇರಬೇಕು. ಎಲ್ಲವೂ ಭಗವಂತನ ವಿಚಾರದಲ್ಲಿ. ಶನಕೈಹಿ ಅಂತ ಇದ್ದಾರೆ, ಬಹಳ ಅವಸರ ಮಾಡಬಾರ್ದು ಅಂತ, ಬಹಳ ಶೀಘ್ರವಾಗಿ ಮಾಡಿಬಿಡ್ತೀನಿ ಅಂತ. ಮನಸ್ಸು ಹಾಗಿಲ್ಲ. ಅದು ಮನಸ್ಸು ಇಷ್ಟು ಕಠಿಣವಾಗಿದೆ, ನಾವು ಎಷ್ಟು ಅದನ್ನು ನಿಗ್ರಹ ಮಾಡಬೇಕು ಅಂತ ಪ್ರಯತ್ನ ಮಾಡ್ತೀವಿ ಅಷ್ಟು ಅದು ದೂರ ಹೋಗ್ತಾ ಇರ್ತದೆ. ಹಾಗಾಗಿ ಆ ಮನಸ್ಸನ್ನು ಸೆಳೆಯೋದು ಬಹಳ ಕಠಿಣವಾದದ್ದು. ಅದು ವಿಶೇಷವಾಗಿ ಕಣ್ಣನ್ನು ತೆಗೆದು ಚಿಂತನೆಯನ್ನು ಮಾಡುವಾಗ ಸರಿ, ಆ ಕಣ್ಣನ್ನು ಮುಚ್ಚಿದಾಗ ಆ ಮನಸ್ಸು ತನ್ನದೇ ಆದಂತಹ ಮಾರ್ಗದಲ್ಲಿ ಹೋಗ್ತಾ ಇರ್ತದೆ. ಹೀಗಾಗಿ ಅದನ್ನು ಬಹಳ ಎಚ್ಚರಿಕೆಯಿಂದ ತೆಗೆದುಕೊಂಡು ಬರಬೇಕು. ಅದಕ್ಕೆ ಶಾಸ್ತ್ರಾಭ್ಯಾಸ ಬೇಕು, ಶಾಸ್ತ್ರದ ಚಿಂತನೆ ಬೇಕು. ಇದಕ್ಕೆ ದೊಡ್ಡದಾದ ಉಪಾಯ ಅಂದ್ರೆ ಶಾಸ್ತ್ರಾಭ್ಯಾಸ ಅಂತ ಹೇಳ್ತಾ ಇದ್ದಾರೆ ಶ್ರೀಮದ್ ಸತ್ಯಧ್ಯಾನ ತೀರ್ಥ ಶ್ರೀಪಾದಂಗಳವರು. ಈ ಒಂದು ವಿಶೇಷವಾದಂತಹ ಶಾಸ್ತ್ರಾಭ್ಯಾಸ ರೂಪವಾದಂತಹ ಒಂದು ಏನು ಯೋಗ ಇದೆ, ಈ ಉಪಾಯವನ್ನ ಬಹಳ ಮಾಡ್ತಾ ಇದ್ರು ಅಂತ ನಾನು ನಮ್ಮ ಗುರುಗಳು ಹೇಳ್ತಾ ಇದ್ರು. ಅವರು ಪೂಜೆಗೆ ಕೂತಾಗ ಹಿಂದೆ ಒಂದು ಪರದೆ ಇರಬೇಕಂತೆ. ಆ ಪರದೆ ಹಿಂದೆ ಯಾವಾಗಲೂ ಶಾಸ್ತ್ರದ ಚಿಂತನೆ ಹಾಗೇ ನಡೀತಾರೆ, ಪಾಠ ನಡೀತಾ ಇತ್ತಂತೆ. ನಮ್ಮ ಹುಲಿಗಿ ಆಚಾರ್ಯರು ಮತ್ತು ಆ ಸ್ವಾಮಿಗಳವರು, ಮೂರು ಜನ, ಇಬ್ಬರು ಸ್ವಾಮಿಗಳವರು, ಅವರಿಗೆ ಪಾಠವನ್ನು ಹೇಳುವಾಗ ಆ ಪರದೆಯ ಹಿಂದೆ ಪಾಠವನ್ನು ಹಾಗೇ ಹೇಳ್ತಾ ಇದ್ರಂತೆ. ಹೀಗೆ ಸತ್ಯಧ್ಯಾನ ತೀರ್ಥ ಶ್ರೀಪಾದಂಗಳವರು ಆಯಾವ ಶಾಸ್ತ್ರಾಭ್ಯಾಸ ರೂಪವಾದಂತಹ ಉತ್ತಮವಾದಂತಹ ಇದನ್ನ ಮಾಡ್ತಾ ಇದ್ರು ಅಂತ ನಾವು ಕೇಳ್ತಾ ಇದ್ವಿ. ಶುಚೌ ದೇಶೇ ಪ್ರತಿಷ್ಠಾಪ್ಯ ವಿಜಿತಾಸನ ಆಸನಂ ತಸ್ಮಿನ್ ಸ್ವಸ್ತಿ ಸಮಾಸೀನಃ ರುಜುಕಾಯ ಸಮಭ್ಯಸೇತ್. ಹೀಗೆ ಆ ಪ್ರಾಣಾಯಾಮ ಪ್ರತ್ಯಾಹಾರಗಳನ್ನ ಮಾಡ್ತಾ ಆ ಮನಸ್ಸು ಯಾವಾಗ ನಿಮ್ಮ ಅಧಿಕ ಬರ್ತಾ ಇದೆಯೋ ಪ್ರಸನ್ನ ವದನ್ನಾದಂತಹ ಭಗವಂತನ ಚಿಂತನೆಯನ್ನ ಮಾಡ್ತಾ ಹೋಗಬೇಕು. ಆ ಭಗವನ್ ಭಗವಂತನ ಚಿಂತನೆಯನ್ನ ಮಾಡುವಾಗ ಅನೇಕ ವಿಧವಾದಂತಹ ವಿಚಾರಗಳನ್ನ ಅಲ್ಲಿ ಹೇಳ್ತಾ ಇದ್ದಾರೆ. ಭಗವಂತನ ಒಂದೊಂದು ರೂಪವನ್ನು ಚಿಂತನೆ ಮಾಡಬೇಕು, ಒಂದು ಪಾದವನ್ನು ಚಿಂತನೆ ಮಾಡುವುದು ಅಂತ ಅದನ್ನು ವಿಚಾರ ಮಾಡಲಾಗಿ, ಯಚ್ಛೌಚ ನಿಶ್ರಿತ ಸರಿತ್ ಪ್ರವರೋದಕೇನ ತೀರ್ಥೇನ ಮೂರ್ಧನಿಧೃತೇನ ಶಿವ ಶಿವೋಭೂತ್ ಧಾತುರ್ಮನಃ ಶಮಲಶೈಲ ನಿಶಿಷ್ಟವರ್ಗಂ ಧ್ಯಾಯೇಚ್ಚಿರಂ ಭಗವತ ಚರಣಾರವಿಂದಂ. ಒಂದೊಂದು ಚಿಂತನೆ ಮಾಡುವಾಗ ಹೇಳ್ತಾ ಇದ್ದಾನೆ ಪರಮಾತ್ಮ, ಪರಮಾತ್ಮನ ಪಾದದ ಚಿಂತನೆಯನ್ನು ಮಾಡು. ಎಂಥ ಪಾದ ಇದು?